ಕಳೆದ ವಾರ ಶೃಂಗೇರಿ ಪಟ್ಟಣದ ಗಾಂಧಿ ಮೈದಾನದಲ್ಲಿದ್ದ ಸುಮಾರು 26 ಅಂಗಡಿಗಳನ್ನು ತೆರವು ಮಾಡಲಾಗಿತ್ತು. ಇದೀಗ ಗಾಂಧಿ ಮೈದಾನ ಅಂಗಡಿ ಕಳೆದುಕೊಂಡವರಿಗೆ Vishwanath Gaddemane ಸಭೆ ನಡೆಸಿ ಸಹಾಯ ಹಸ್ತದ ಜೊತೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಹೋರಾಟ ಮತ್ತು ಧರಣಿಗೆ ಸಂಪೂರ್ಣ ಬೆಂಬಲವನ್ನ ಸೂಚಿಸಿದ್ದಾರೆ. ಈ ಕುರಿತು ನ್ಯೂಸ್ ಮಲ್ನಾಡ್ನೊಂದಿಗೆ ಮಾತನಾಡಿರುವಂತಹ ಅವರು, ಸುಮಾರು 30 ಅಂಗಡಿಯವರು ಬದುಕನ್ನ ಕಟ್ಕೊಂಡಿದ್ರು. ಆದ್ರೆ ಅಂಗಡಿ ತೆರವು ಮಾಡಿ ಅವರ ಬದುಕಿಗೆ ದೊಡ್ಡ ಹೊಡೆತ ಕೊಟ್ಟಿದ್ದಾರೆ. ನಾನು ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದ್ದು, ಮುಂದೆಯೂ ಅವರ ಜೊತೆ ನಿಲ್ಲಲಿದ್ದೇನೆ ಅಂತ ಹೇಳಿದ್ರು.
ಏನು ಇದರಲ್ಲಿ ಸರ್ಕಾರದವರು ಬಂದು ಈ ನಮ್ಮ ಗಾಂಧಿ ಮೈದಾನದಲ್ಲಿರೋ ಸಣ್ಣ ಅಂಗಡಿ ಮುಗ್ಗಟ್ಟುಗಳನ್ನ ದೌರ್ಜನ್ಯ ರೀತಿಯಲ್ಲಿ ಒಡೆದಿದ್ದಾರೋ, ಸೊ ಅವ್ರನ್ನೆಲ್ಲ ಒಂದು ಭೇಟಿ ಮಾಡಿ, ಸೌಹಾರ್ದ ಭೇಟಿಯಾಗಿ ಅವ್ರ ಜೊತೆ ನಾವಿದ್ದೇವೆ, ಮುಂದಿನ ದಿನ ಹೋರಾಟದಲ್ಲೂ ನಾವಿದ್ದೇವೆ, ಕಾನೂನು ರೀತಿ ಹೋರಾಟದಲ್ಲೂ ನಾವಿದ್ದೇವೆ ಅನ್ನೋ ಒಂದು ಧೈರ್ಯ ಹೇಳಿ ಹೋಗೋಣ ಅಂತ ಬಂದಿದ್ದೇವೆ ಇಲ್ಲಿ.
ಏನಂತ ಅನ್ಸುತ್ತೆ ಸರ್, ಏನೆಲ್ಲ ಅವರು ಹೇಳ್ಕೊಂಡ್ರು ಅನ್ನೋದು?
ಅವರಿಗೆ ಡೈಲಿ ಅವರು ದಿನ ಏನು ವ್ಯಾಪಾರ ಆಗುತ್ತೋ ಅದರಿಂದ ಹೋಗಿ ಜೀವನ ಕಟ್ಕೊಳ್ತಾ ಇದ್ದಿದ್ದವರು. 30 ವರ್ಷದಿಂದ ಆ ಜಾಗದಲ್ಲಿ ಅಂಗಡಿ ಕಟ್ಕೊಂಡು ಅದರಿಂದನೇ ಜೀವನ ಮಾಡಿ ಅದರಿಂದನೇ ಅವ್ರ ಮಕ್ಕಳನ್ನೆಲ್ಲ ಓದಿಸಿ, ಈಗೆಲ್ಲ ಮಕ್ಕಳು ಪ್ರೌಢಾವಸ್ಥೆಗೆ ಬಂದು, ಸೊ ಅವರು ಕಾಲೇಜು ಮತ್ತು SSLC pass ಆದವರು ಇದ್ದಾರೆ, ಕಾಲೇಜಿಗೆ ಹೋಗೋರು ಇದ್ದಾರೆ, ಕಾಲೇಜ್ ಅಡ್ಮಿಷನ್ ಮಾಡಬೇಕಾಗಿದ್ದವರು ಇದ್ದಾರೆ. ಸೊ ಅವರಿಗೆಲ್ಲ ತುಂಬ ತೊಂದರೆ ಆಗಿದೆ, ದಿನ ನಡೆಸೋದು ತೊಂದರೆ ಆಗಿದೆ ಅಂತ ಹೇಳಿ ಅವ್ರದ್ದು ಇದು ಕಷ್ಟ ಹೇಳ್ಕೊಂಡಿದ್ದಾರೆ. ಅದು ಅವರಿಗೆ ನಮ್ಮದೇನಿಲ್ಲ, ನಮ್ಮ ಕೈಲಾಗಿದ್ದು ಒಂದು ಮಂತ್ 2 ಮಂತ್ ಏನು ಸ್ವಲ್ಪ ಧನ ಸಹಾಯ ಮಾಡಿದ್ದೀವಿ. ಅದು ಬಿಟ್ಟು ನಿಮ್ಮ ಜೊತೆಗೆ ನಾವಿದ್ದೀವಿ, ಯಾವತ್ತಿದ್ದನ್ನು ಮುಂದಿನ ದಿನ ಆಗಿರ್ಬೋದು ಅಥವಾ ಯಾವ ಕಾನೂನು ಹೋರಾಟ ಆಗಿರ್ಬೋದು, ಯಾವುದೇ ಧರಣಿ ಕೂರೋದಾಗಿರ್ಬೋದು, ಯಾವುದೇ ರೀತಿಯದ ಹೋರಾಟಕ್ಕೂ ನಾವು ಸಿದ್ಧ ಇದ್ದೀವಿ, ನಿಮ್ಮ ಜೊತೆ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಹೇಳಿ ಅವ್ರ ಹತ್ರನೇ ಕೇಳ್ಕೊಂಡಿದ್ದೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.